Valmiki ನಿಗಮದಲ್ಲಿ ಏನು ಈ ಸರ್ಕಾರದ ವರ್ಗಾವಣೆ ಗೋಲ್ಮಾಲ್ ಏನಾಗಿದೆ, ಈ ಒಂದು ನೂರ ಎಂಬತ್ತೇಳು ಕೋಟಿ ಏಳ್ನೂರು ಖಾತೆಗಳ ಡೀಟೇಲ್ಸನ್ನು ಈ ಕೂಡಲೇ ರಾಜ್ಯ ಸರ್ಕಾರ ಬಿಡುಗಡೆಗೊಳಿಸಬೇಕು. ಈ ಒಂದು ವಾಲ್ಮೀಕಿ ನಿಗಮದ ಹಗರಣದ ರೂವಾರಿಗಳು ಯಾರ್ಯಾರು ಅಂತಂದೇಳಿ ಮತ್ತು ಅಧಿಕಾರಿ ಆತ್ಮಹತ್ಯೆಯನ್ನು ಹೊಣೆ ಹೊರೋರು ಯಾರು, ಜೊತೆಗೆ ಏನು ಅನ್ಯಾಯಕ್ಕೊಳಗಾಗಿರೋ ನಮ್ಮ ಒಂದು ಎಸ್ ಟಿ ಸಮುದಾಯಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ? ಇವತ್ತು ನಾನು ನ್ಯಾಯ ಒದಗಿಸ್ತೀನಿ, ನ್ಯಾಯ ನ್ಯಾಯ ಒದಗಿಸ್ತೀನಿ, ದಲಿತರ ಪರವಾಗಿ ನಾನು ಇದ್ದೀನಿ ಅಂತ ಮುಖ್ಯಮಂತ್ರಿಗಳು ಮಾತಾಡ್ತಾ ಭಾಷಣದಲ್ಲಿ ಬೊಬ್ಬೆ ಹೊಡಿತಾರೆ. ಇವತ್ತು ದಲಿತರ ಹಣ್ಣನ್ನು ತಿಂದು ತೆಗ್ತಾಗಿರ್ತಕ್ಕಂಥ ಸರ್ಕಾರ ಯಾವ್ದನ್ನ ಇತ್ತಪ್ಪ ಅಂತಂದರೆ ಕಾಂಗ್ರೆಸ್ ಸರ್ಕಾರ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದೇ ತಿಂಗಳಲ್ಲಿ ನೀ ಎಲೆಕ್ಷನ್ ಲೋಕಸಭೆ ಚುನಾವಣೆ ನೀತಿ ಸಮಿತಿ ಇದೆ. ಈ ಒಂದು ನೀತಿ ಸಮಿತಿ ಇರಬೇಕಾದ್ರೆ ಒಂದೇ ಮಾರ್ಚ್ ಒಂದೇ ಒಂದು ವಾರದಲ್ಲಿ, ಕೊನೆಯ ವಾರದಲ್ಲಿ ಎಸ್ ಟಿ ನಿಗಮದ ಎಂ ಜಿ ರಸ್ತೆ ಯೂನಿಯನ್ ಬ್ಯಾಂಕ್ ಶಾಖೆಯಲ್ಲಿ ಖಾತೆ ತೆರೆದರು ಮತ್ತು ಮಾರ್ಚ್ ಇಪ್ಪತ್ತರಂದು ಈ ಖಾತೆಗೆ ಪ್ರಮುಖ ಖಾತೆಯಿಂದ ಹಣ ವರ್ಗಾವಣೆಯಾಗಿದ್ದು ಇದೇ ಮಾರ್ಚ್ ಇಪ್ಪತ್ತೇಳರಂದು. ಅದರ ಜೊತೆಗೆ ನಿಗಮದ ಆಡಳಿತ ಮಂಡಳಿಯಿಂದ ಐವತ್ತು ಕೋಟಿ ರೂಪಾಯಿಗಳ ಠೇವಣಿ ಇಡುವ ನಿರ್ಣಯ ಕೈಗೊಂಡರು ಕೂಡ ಇದೇ ಮಾರ್ಚ್ ಮೂವತ್ತೊಂದು. ಅದೇ ಠೇವಣಿ ಆಧಾರದ ಮೇಲೆ ನಲವತ್ತೈದು ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡರು ಕೂಡ ಮಾರ್ಚ್ ಮೂವತ್ತೊಂದು. ಜೊತೆಗೆ ಹೈದರಾಬಾದ್ನಲ್ಲಿರ್ತಕ್ಕಂಥ ರತ್ನಾಕರ್ ಬ್ಯಾಂಕ್ನ ಒಂಬತ್ತು ಖಾತೆದಾರರು ಕೂಡ ಹಣ ವರ್ಗಾವಣೆ ಆಗೋದು ಕೂಡ ಮಾರ್ಚ್ ಮೂವತ್ತೊಂದರಂದು. ಅಂದರೆ ಎಲ್ಲ ಒಂದೇ ವಾರದಾಗ ಇಷ್ಟು ದೊಡ್ಡ ಹಗರಣ ಆಗಿದೆ. ಇದು ಹಣಕಾಸು ಸಚಿವರ ಗಮನಕ್ಕೆ ಬರೆದು ಯಾವುದೇ ಕಾರಣಕ್ಕೂ ಇದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಆರ್ಥಿಕ ಇಲಾಖೆ ಕೂಡ ಒತ್ತಂತರ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದರ ಜೊತೆಗೆ ಇದರ ಪ್ರಕರಣ ಎಷ್ಟು ಗಂಭೀರತೆ ಅಂತ ತಮ್ಮ ಮಾಧ್ಯಮ ಮಿತ್ರರಲ್ಲಿ ತಮಗೆ ಗೊತ್ತಿದೆ, ತಾವು ಕೂಡ ಇದರ ಬಗ್ಗೆ ವರದಿ ಕೂಡ ಮಾಡಿದ್ರಿ. ಸುಮಾರು ಏನು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಏನು ಅನುದಾನ ಇದೆಯಲ್ಲ, ಚುನಾವಣಾ ನೀತಿ ಸಮಿತಿಯಲ್ಲೇ ಏನು ಅನೇಕ ಖಾತೆಗಳು ವರ್ಗಾವಣೆ ಆಗಿದೆಯಲ್ಲ, ವರ್ಗಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಡೆತ್ ನೋಟ್ ಬರೆದಿಟ್ರು. ಡೆತ್ ನೋಟ್ ಬರೆದಿಟ್ಟಲ್ಲಿ ಸಚಿವರ ಮೌಖಿಕ ಆದೇಶದಂತೆ ಅವ್ಯವಹಾರ ನಡೆದಂತಂದು ನಮೂದು ಮಾಡಿದ್ರು. ಸಚಿವರು ಅಂತಂದ್ರೆ ಅವ್ರು ಅನ್ಕೊಂಡಿದ್ದೇನು ನಾಗೇಂದ್ರ ಅವರು ಅಂತಂತಂದೇಳಿ ನಾಗೇಂದ್ರ ಅವರು ರಾಜೀನಾಮೆ ಪಡ್ಕೊಂಡ್ರು. ಆ್ಯಕ್ಚುಲಿ ಇದರಲ್ಲಿ ಬರೀ ನಾಗೇಂದ್ರ ಅವರು ರಾಜೀನಾಮೆ ಅಂದರೆ ನಮಗೆ ಸಮಾಧಾನ ತರ್ತಕ್ಕಂಥ ವಿಷಯ ಅಲ್ಲ. ಯಾಕಂದರೆ ಇದು ಈ ಇದರಲ್ಲಿ ಅನೇಕ ಸಚಿವರು ಕೈವಾಡಿದೆ. ಈ ಒಂದು ದುಡ್ಡು ನಮಗೆ ಹೂವು ಇರ್ತಕ್ಕಂಥದ್ದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಐದಾರು ಕ್ಷೇತ್ರದ ಜೊತೆಗೆ ನಮ್ಮ ರಾಜ್ಯದಲ್ಲಿ ತೆಲಂಗಾಣ ಕೂಡ ಕೂಡ ವರ್ಗಾವಣೆ ಆಗಿದೆ ಅಂತಂದೇಳಿ ನಮ್ಗೆ ಅನುಮಾನ ವ್ಯಕ್ತವಾಗಿದೆ. ಎಲ್ಲರ ಜೊತೆಗೆ ನಾವು ಈ ಒಂದು ಕಾಂಗ್ರೆಸ್ ವಿರುದ್ಧ ಮುಖ್ಯಮಂತ್ರಿಗಳೇ ನೇರವಾಗಿ ಹೊಣೆ ಹೊತ್ತು ರಾಜೀನಾಮೆ ಕೊಡಲಿಕ್ಕೆ B J P S T Morcha ಇವತ್ತೇನು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರು ಏನಿದ್ದಾರೆ ಅವರ ಒಂದು ಕರೆಯ ಮೇರೆಗೆ ಮುಖ್ಯಮಂತ್ರಿಗಳ ಮತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಸರ್ಕಾರದ ವಿರುದ್ಧ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಎಲ್ಲ ರಾಜ್ಯದ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಮ್ಮ B J P S T Morcha ಮಾಡ್ತಾಯಿದೆ ಅಂತಲ್ಲಿ ಈ ಮೂಲಕ ನಾನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ಯವಹಾರದ ಜೊತೆಗೆ ಏನು ಬಗೆದಷ್ಟು ಬ್ರಹ್ಮಾಂಡ ಇವತ್ತು ವಾಲ್ಮೀಕಿ ನಿಗಮದಲ್ಲಿ ದಿನ ಬೆಳಕಾದ್ರೆ ಒಂದೊಂದೇ ಒಂದೊಂದೇ ಭ್ರಷ್ಟಾಚಾರಗಳು ಬಯಲಿಗೆ ಬರ್ತಾ ಇದ್ವು. ಏನು ನೂರ ಎಂಬತ್ತೇಳು ಕೋಟಿ ಅಲ್ಲದೆ ಮತ್ತೊಂದು ಬಹುದೊಡ್ಡ ಹಗರಣ, ಸುಮಾರು ಕೇಂದ್ರ ಸರ್ಕಾರದ ಎಂಬತ್ಮೂರು ಕೋಟಿ ಅನುದಾನವನ್ನು ಕೂಡ ಈ ಒಂದು ಎಸ್ ಟಿ ನಿಗಮದಲ್ಲಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಗಮನ ಕೂಡ ಬಂದಿದೆ. ಈಗ ಎರಡು ದಿನದ ಹಿಂದೆ ಕಲ್ಲೇಶ್ ಎಂಬ ಒಬ್ಬ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ನಾವು ಮುಖ್ಯಮಂತ್ರಿಗಳಲ್ಲಿ ಒಂದು ಆಗ್ರಹ ಪಡಿಸೋದೇನಂತಂದರೆ, ನೀವು ಕಲ್ಲೇಶ್ ಎಂಬ ಅಧಿಕಾರಿನ ಅಮಾನತು ಮಾಡೋದರ ಜೊತೆಗೆ ಬಂಧನಕ್ಕೊಳಪಡಿಸಿ ಈ ಒಂದು ಎಂಬತ್ಮೂರು ಕೋಟಿಗಳ ಬಹುದೊಡ್ಡ ಕೇಂದ್ರ ಸರ್ಕಾರದ ಹಣವನ್ನು ಏನು ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಅಧಿಕಾರಿಗಳನ್ನ ಎಲ್ಲರನ್ನೂ ಬಂಧನಕ್ಕೊಳಪಟ್ಟು ತನಿಖೆ ಮಾಡಿ ಇದರ ವಿರುದ್ಧ ಯಾರ್ಯಾರಿದ್ದಾರೆ, ಈ ಒಂದು ಹಣವನ್ನು ಯಾವ್ಯಾವ ಏನು ಚುನಾವಣೆ ಮೊನ್ನೆ ನಡೆರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಏನು ಬಳಸ್ಕೊಂಡಿದ್ದಾರೆ ಎಂಬ ಒಂದು ಅನುಮಾನ ನಮಗೆ ವ್ಯಕ್ತ ಆಗ್ತದೆ. ಇವತ್ತು ಮಾತೆತ್ತಿದ್ರು ಕೂಡ ದಲಿತೋದ್ಧಾರಕ ಅಂತಂದೇಳಿ ತಮ್ಮಟ್ಟೆ ತಾವೇ ಮುಖ್ಯಮಂತ್ರಿಗಳು ಸ್ವಯಂ ಘೋಷಿತವಾಗಿ ದಲಿತ ನಾಯಕ ಅಂತಂದೇ ಬಿಂಬಿಸೋಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಒಂದು ರೀತಿಯ ಎಂಬತ್ಮೂರು ಕೋಟಿ ಬೃಹತ್ ಹಗರಣ ಸುಮಾರು ಕೇಂದ್ರ ಸರ್ಕಾರ ಸುಮಾರು ಎಂಟು ಬಾರಿ ಅವ್ರಿಗೆ ಲೆಕ್ಕ ಕೇಳಿ ಪತ್ರ ಬರೆದಿದ್ರು ಕೂಡ ಅವರ ಕೈಲೇ ಯಾವುದಕ್ಕೆ ಎಂಬತ್ಮೂರು ಕೋಟಿ ಹಣ ಬಳಸಿರಂತಂದೇಳಿ ನಾವು ಬಳಸ್ಕೊಂಡಿದ್ದೀವಿ, ಯಾವ್ಯಾವ ಎಸ್ ಟಿ ನಿಗಮದಲ್ಲಿ ಯಾವುದಕ್ಕೆ ಎಷ್ಟೆಷ್ಟು ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳೋಕ್ಕೂ ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ಇದರ ಸಂಬಂಧ ಈಗಾಗಲೇ ಮುಖ್ಯಮಂತ್ರಿಗಳು ಅನೇಕ ಬಾರಿಗಳು ಈ ಒಂದು ವರದಿ ಕೇಂದ್ರ ಸರ್ಕಾರ ಕೇಳ್ತಾ ಇದೆ ಅಂತಂದೇಳಿ ಅಧಿಕಾರಿ ಕೇಳಿದ್ರು ಕೂಡ ಲಿಖಿತ ರೂಪದಲ್ಲಿ ಸರಿಯಾಗಿ ಸಮಂಜಸ ಉತ್ತರ ಕೊಟ್ಟಿಲ್ಲ. ಮೇಲ್ನೋಟಕ್ಕೆ ಮುಖ್ಯಮಂತ್ರಿಯವರಿಗೆ ತಿಂದು ಅಧಿಕಾರಿಗಳು ತಿಂದು ತೆಗೆದ್ರು ಅಂತಂದೇಳಿ ಗೊತ್ತಾಗಿದ್ರಿಂದ ಈಗ ಕಲ್ಲೇಶ್ ಎಂಬ ವ್ಯಕ್ತಿನೇನು ಎರಡು ದಿನದ ಹಿಂದೆ ಅಮಾನತು ಮಾಡಿದ್ದಾರೆ. ನಾವು ಈ ಒಂದು ವೇದಿಕೆಯಲ್ಲಿ ಆಗ್ರಹಪಡಿಸಿದೇನಂತಂದರೆ, ಯಾರು ಯಾರು ತಿಂದಿದ್ದಾರೆ ಅವ್ರನ್ನ ಬಂಧನಕ್ಕೊಳಪಡಿಸೋದ್ರ ಜೊತೆಗೆ ಎಂಬತ್ತೊಂಬತ್ತು ಕೋಟಿ ದುಡ್ಡು ಏಳ್ನೂರು ಖಾತೆಗಳಿಗೆ ವರ್ಗಾವಣೆ ಆಗಿದೆ. ಆ ಏಳ್ನೂರು ಖಾತೆಗಳು ಸುಮಾರು ದನ ಕಾಯ್ತಕ್ಕಂಥ ಅಮಾಯಕ ಜನರ ಖಾತೆಗಳಿಗೆ ಹೋಗಿ ಎಮ್ಮೆ ಕಾಯ್ತಕ್ಕಂಥ ವ್ಯಕ್ತಿಗಳಿಗೆ ಆ ಒಂದು ಹಣವನ್ನು ಜಮೆಯಾಗಿ ಎರಡು ಲಕ್ಷದಿಂದ ಐದು ಲಕ್ಷದವರೆಗೂ ಟ್ರಾನ್ಸ್ಫರ್ ಮಾಡಿ ಆ ಹಣವನ್ನು ಏನು ಬಳಸಿಕೊಂಡು ದುರುಪಯೋಗ ಮಾಡಿದ್ದಾರೆ. ವಿರುದ್ಧ ಇದರ ವಿರುದ್ಧ ಸರಿಯಾಗಿ ತನಿಖೆ ಆಗಬೇಕು.